ठीक है ठीक है, गोबर है वहाँ, गोबर
ಆ, ಇದಿಲ್ಲ, ಬ್ಯಾನರ್ ಇಲ್ಲ ಮನೆಯೊಳಗೆ ವೇಸ್ಟ್.
गोबर
ಹಾ, ಅದ್ರ ಮೇಲೆ ಇಟ್ಬಿಡು.
ಎಲ್ಲಿ?
ವೇಸ್ಟ್ ಬ್ಯಾನರ್ ಹಾಕ್ರಿ.
ತಡಿ, ಆ ಪೇಪರ್ ತಗೊಂಬಾ ದರ್ಶನ್, ಹಿಡ್ಕೊ, ನಾ ಕೊಡ್ತೇನೆ, ಸ್ವಲ್ಪ ಹಿಡ್ಕೊ.
ಅಲ್ಲಿ ಪೇಪರ್ ಅದಾವ. ನಮ್ಮ ಮೈ ಮೇಲೆ ಹಾಕಿದ್ರಲ್ಲ ವೇಟ್ ಮ್ಯಾಗ ಐತಿ.
ಬಾಯಿ ಸುಡ್ಸಾಕ್ತೀನಿ
ಅದ ಇಲ್ಲ.
ದರ್ಶನ್. ಇವ ಓಪನ್ ಮಾಡೇನಿ, ಏನ್ ಸ್ವಲ್ಪ ಹಾಕು ನೋಡ. ಹಂಗ ಅದ ದನಕ್ ಅದ ಚಲೋ. ಅಪಘಾತಕ್ಕೀಡಾದ ರೆಡಿ ಆಗ್ತೈತಿ ಪಾಪ, ರೆಡಿ ಆಗ್ತೈತಿ.
ನೀರು ಬೇಡ. ಅದು ಎಲ್ಲೂ ಸಾಲಿಲ್ಲ ಅದಕ್ಕೆ.
ಹಾ, ಅದಕ್ ಪಲಾವ್ ನಾ ನಾ ಏನ್ ತರೋವಿದ್ದೆ ಗೊತ್ತೈತಿ ದರ್ಶನ್?
ಹ್ಞೂ.
ಇವ ಆ ಇದ ಹಿಂದ ನಾ ಇವಂಗ್ ಹೇಳ್ತೇನೆ ತಡಿ. ನಮ್ಮನ ನಮ್ಮನ ಬಾ.
ಆ ಕೊಡಾತಿಲ್ಲ ಅವ.
ಅಲ್ಲ, ಇವಂಗ್ ಹೇಳ್ತೇನೆ ಸುಧಾಕರಿ. ಅವ ಹೇಳಿದ್ರೆ ಅದು ಮುಸುರಿ ತೆಗ್ದಿರ್ತಾರಲ್ಲ, ಎಲ್ಲ ತಂದು ಕೊಟ್ಬಿಡು. ಅವ ನಮ್ಮ ಇವ್ರು ಹೇಳಿದ್ರೆ ರೊಟ್ಟಿ ಕೊಡ್ತಾನೆ. ಅಂದ್ರ ಅದಕ್ಕೆ ನಿನ್ನೆಯಿಂದ ಹೊಟ್ಟಿಗಿಲ್ಲ ಅಲ್ಲ ಸರ್, ಹೊಟ್ಟಿಗಿಲ್ಲ ಅದಕ್ಕ.
ಎರಡು ದಿನ ಆತಲ್ರಿ. ಹ್ಞೂ
ನೋಡ್ರಿ, ಒಬ್ಬ ತರಕಾರಿದವ ಪಾಪ ಚಲೋ ಕೊಟ್ಟ.
ಹ್ಞೂ.
ಬೆಳಿದಾಗ ಅವ್ನ್ ಬಕೆಟ್ ತಂದಿರ್ತಿದ್ದ.
ಕೊಡ ಅಲ್ಲಿ ಅಲ್ಲಿ ಎರಡು ಜನ ಅಲ್ಲಿ ಎರಡು ಜನ.
ತಲೆ ಗೋಣ್ ಹಿಡಿಬೇಕು, ಎಬ್ಸ್ಬೇಕು ಮ್ಯಾಲ. ಊಟ ಹಾಕೊಂಡು ಊಟ ಊಟ.
ಖಾಲಿ ಕೊಡ್ತಾನ.
ಇಲ್ಲ, ಅದೇನಾಯ್ತು ಹೇಳೋದಲ್ದ, ಯಾವತ್ತು ದನ ಒಂದ್ಸಲ ಕುಂತು ಕಾಲ್ ಫೋಲ್ಡ್ ಆದ್ಮೇಲೆ ಸೀದಾ.